ಎಲ್ರಿಗೂ ನಮಸ್ಕಾರ. ಇದು ಹೊಸಕೋಟೆ ಪೊಲೀಸ್ ಠಾಣಾ ಪ್ರಕರಣ. ಇತ್ತೀಚೆಗೆ ಹೊಸಕೋಟೆ ಟೌನ್ನ ಪ್ರಮುಖ ಬೀದಿಗಳಲ್ಲಿ, ಸರ್ಕಾರಿ ಕಟ್ಟಡಗಳ ಗೋಡೆಗಳ ಮೇಲೆ, ಅದೇ ರೀತಿ ಬಸ್ ನಿಲ್ದಾಣದ ಗೋಡೆಗಳ ಮೇಲೆ ಹಾಗೂ ರಾಷ್ಟ್ರೀಯ ಹೆದ್ದಾರಿಯ ಲೈಟ್ ಕಂಬಗಳ ಮೇಲೆ, ಅದೇ ರೀತಿ ರಾಷ್ಟ್ರೀಯ ಹೆದ್ದಾರಿಗಳ ಬ್ರಿಡ್ಜ್ನ ಗೋಡೆಗಳ ಮೇಲೆ ಹಾಗೂ ಸಿಕ್ಕ ಸಿಕ್ಕ ಕಡೆಗಳಲ್ಲಿ ಪೋಸ್ಟರ್ಸ್ ಆಗ್ಬೋದು, ಫ್ಲೆಕ್ಸ್ ಬೋರ್ಡ್ಸ್ ಆಗ್ಬೋದು ಹಾಗೂ ಕಟೌಟ್ಸ್ ಬ್ಯಾನರ್ಗಳಾಗ್ಬೋದು ಅಳವಡಿಸ್ತಿರುವುದು ಕಂಡುಬಂದಿರುತ್ತದೆ. ನಗರಸಭೆಯ ಅನುಮತಿಯನ್ನು ಪಡೆಯದೆ ಹಾಗೂ ಸಿಕ್ಕ ಸಿಕ್ಕ ಕಡೆಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಹಾಕುವುದು ನಿಷಿದ್ಧವಾಗಿರುತ್ತದೆ. ಈ ರೀತಿ ಕಾನೂನು ಬಾಹಿರವಾಗಿ ಅಳವಡಿಸುವ ವಿರುದ್ಧ ನಾವು Karnataka Open Places Prevention of Disfigurement Act ರೀತಿಯ ನಾವು ಕಾನೂನು ಕ್ರಮ ಕೈಗೊಳ್ತೇವೆ ಅಂತ ಹೇಳ್ತಾ, ಅದೇ ರೀತಿ ಏನು ಒಂದು ಪ್ರಿಂಟಿಂಗ್ ಪ್ರೆಸ್ ಮಾಲೀಕರು ಹಾಗೂ ಡಿಜಿಟಲ್ ಫ್ಲೆಕ್ಸ್ ಬೋರ್ಡ್ ಮಾಲೀಕರ ಮೇಲೂ ಸುಧಾ ಕ್ರಮ ಕೈಗೊಳ್ತೀವಿ. ತಾವು ಪ್ರಿಂಟ್ ಮಾಡುವ ಮೊದಲು ಯಾವುದೇ ಅನುಮತಿಯ ಇದೆ ಎಂದು ಮೊದಲು ಮೊದಲು ಚೆಕ್ ಮಾಡಿಕೊಳ್ಳಿ, ನಂತರ ಅವರಿಗೆ ಪ್ರಿಂಟ್ ಮಾಡಿಕೊಳ್ಳಿ. ಇಲ್ಲಾಂದರೆ ನಿಮ್ಮ ಮೇಲೆ ಸುಧಾ ಪ್ರಕರಣ ದಾಖಲಿಸಲಾಗುವುದು. ನಗರದ ಸೌಂದರ್ಯ ಹೆಚ್ಚಿಸೋಣ. ಇದು ನಮ್ಮ ಹೊಸಕೋಟೆ. ಕಟೌಟ್ಸ್ ಬ್ಯಾನರ್ ನಿಷೇಧಿಸೋಣ.